ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಾನು ನಿಮಗೆ ಪ್ರತಿ ಸೋಮವಾರನು ಶಿವನ ದೇವಸ್ಥಾನ ದರ್ಶನ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಈಗ ಕಡೆ ಕಾರ್ತಿಕ್ ಸೋಮವಾರ. ಈ ದಿನ ನಾನು ರಂಗಪ್ಪ ಸರ್ಕಲ್ ಹೋಗುವಂತ ರೋಡಲ್ಲಿರುವಂತ ಮತ್ತೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ನೀವು ದೇವ್ರ ದರ್ಶನ ಮಾಡ್ಬೋದು, ಶಿವಪ್ಪನ ದರ್ಶನ ಮಾಡ್ಬೋದು. ಅವ್ರು ಯಾರನ್ನೇ ಸಿಕ್ಕರು ಸಾಯಿಸ್ತಾ ಇದ್ರು, ಕದೀತಾ ಇದ್ರು ಅಂತ ಒಬ್ಬ ಪ್ರವೃತ್ತಿ ಮನುಷ್ಯ ಇದ್ದ. ಅದೇ ಜಾಗದಾಗೆ ಒಬ್ರು ಸನ್ಯಾಸಿ ನಡ್ಕೊಂಡ್ ಬರ್ತಾರೆ. ಸನ್ಯಾಸಿ ನೋಡಿದಾಗ ಇವ್ರಿಗೆ ಸಾಯಿಸ್ಬೇಕು ಅಂತ ಅನ್ಸಲ್ಲ. ಆಮೇಲೆ ಆ ಸನ್ಯಾಸಿ ಇವ್ರ ಮನ್ಸನ್ನ ಬದಲಾಯಿಸ್ತಾರೆ. ಹೆಂಗೆ ಅಂದ್ರೆ, ನೋಡು, ನೀನ್ ಇಷ್ಟು ದಿವಸ ಪಾಪ ಕರ್ಮಗಳನ್ನ ಮಾಡ್ದೆ, ಇನ್ ಮುಂದಕ್ಕನ ಒಳ್ಳೆ ಕೆಲ್ಸಗಳು ಮಾಡು, ಪುಣ್ಯದ ಕೆಲ್ಸಗಳು ಮಾಡು ಅಂತ. ಅದಕ್ಕೆ ಸ್ವಾಮಿಗಳೇ, ನಾನು ಏನ್ ಮಾಡ್ಬೇಕು ಅಂತ ಅವ್ರ ಹತ್ರ ಭಕ್ತಿಯಿಂದ ಕೇಳ್ಕೊಂತಾನೆ ಅಯ್ಯಪ್ಪನೂ. ಆಗ ನೀನು ಪ್ರತಿಯೊಂದು ಧಾಮ, ಪ್ರತಿಯೊಂದು ದೇವಸ್ಥಾನಗಳಿಗೂ ಹೋಗು. ಆಯ್ತು, ನಾನ್ ಪಾಪ ಕಳ್ದಿರೋದು ಹೆಂಗ್ ಗೊತ್ತಾಗುತ್ತೆ ಅಂತ ಕೇಳಿದಾಗ ಒಂದು ಕಡ್ಡಿ ಕೊಡ್ತಾರೆ. ಈ ಕಡ್ಡಿ ಒಳಗೆ ಎಲೆ ಚಿಗುರಿದ್ರೆ ನಿನ್ನ ಪಾಪಗಳೆಲ್ಲ ಕಳೆದಿದೆ ಅಂತ ಅರ್ಥ ಅನ್ಬಿಟ್ಟು, ಆಯ್ತು ಅನ್ಬಿಟ್ಟು ಅವ್ರು ಹೊರಡ್ತಾರೆ. ಹೊರಡ್ದಾಗ ಒಂದು ಸುಸ್ತಾಗೋಗ್ಬಿಟ್ಟು ಒಂದ್ ಮರದ ಕೆಳಗಡೆ ಕುತ್ಕೊಂತಾರೆ. ಅಲ್ಲಿ ನಾಲ್ಕು ಜನ ಕಳ್ಳರು ಮೇಲೆ ನಿಂತ್ಕೊಂಡು ಈ ಊರು ಸುಟ್ಟಾಕ್ಬೇಕು ಅಂತ ಸ್ಕೆಚ್ ಹಾಕ್ತಾ ಇರ್ತಾರೆ. ಆಗ ಇವ್ರು ಅದನ್ನ ನೋಡ್ಬಿಟ್ಟು ಆ ನಾಲ್ಕು ಜನನ್ನು ಇವ್ರು ಸಾಯ್ಸಾಕ್ತಾರೆ. ಸಾಯ್ಸಾಕಿ ಏನು ಅಂದ್ರೆ ಆ ಊರಿನ ಜನನೆಲ್ಲ ಉಳಿಸಿದ ಪುಣ್ಯ ಇವ್ರಿಗೆ ಸಿಗುತ್ತೆ. ಎಷ್ಟು ಜನ ಇವ್ರು ಸಾಯಿಸಿದ್ರು ಆದ್ರೆ ಎರಡರಷ್ಟು ಆ ಊರಿನ ಜನಗಳನ್ನೆಲ್ಲ ಇವ್ರು ಉಳಿಸ್ತಾರೆ. ಆ ಕಡ್ಡಿನಾಗ ನೋಡಿದ್ರೆ ಎಲೆ ಚಿಗುರು ಬಿಡುತ್ತೆ. ಇವ್ರದ್ದು ದೇವಸ್ಥಾನಗಳಿಗೆ, ಧಾಮಗಳಿಗೆ ಹೋಗೋದೇ ಬೇಡ, ಎಲೆ ಚಿಗುರಿರುತ್ತೆ. ಆಮೇಲೆ ಆ ಸ್ವಾಮಿ ಹತ್ರ ಹೋಗ್ತಾರೆ. ಓ ನೋಡು, ನೀನು ಇದೆಲ್ಲ ಮಾಡಲ್ಲ, ಸುಮ್ನೆ ನನ್ನನ್ನು ಕೇಳ್ದೆ. ಇಲ್ಲ ಸ್ವಾಮಿಗಳೇ, ಕಡ್ಡಿನಾಗ ನೋಡಿ ಎಲೆ ಚಿಗುರಿದೆ ಅಂತ ಕೇಳಿದಾಗ ಆ ಸ್ವಾಮಿಗಳು ಹೇಳ್ತಾರೆ, ಇಲ್ಲ, ನೀನು ಅಲ್ಲಿ ಅಷ್ಟು ಊರಿನ ಜನಗಳನ್ನ ಉಳಿಸ್ದಲ್ಲ, ಆದ್ರಿಂದ ನೋಡು, ಸ್ವಾರ್ಥಕ್ಕೋಸ್ಕರ ಮಾಡೋ ಅಂತ ಕರ್ಮ ನಿನಗೆ ಪಾಪ ತಂದ್ಕೊಡುತ್ತೆ. ಅದೇ ಊರು ಉದ್ಧಾರ ಮಾಡೋ ಅಂತ ಕೆಲಸ ಮಾಡಿದಾಗ ನಿನಗೆ ಪುಣ್ಯ ತಂದ್ಕೊಡುತ್ತೆ ಅಂತ ಇದ್ರ ಅರ್ಥ.
ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟೇಶ್ವರ ಮತ್ತು ಶ್ರೀ ಅರುಣಾಚಲೇಶ್ವರ ಎರಡೂ ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ರು. ಈ ದೇವಾಲಯಗಳು ಕಟ್ಟಿದ ಉದ್ದೇಶ ನಮ್ಮ ಸನಾತನ ಹಿಂದೂ ಧರ್ಮದ ಒಂದು ಭದ್ರವಾದ ಬುನಾದಿ ಚೆನ್ನಾಗಿರ್ಲಿ ಅನ್ನೋ ಒಂದು ಸತ್ಸಂಗಗಳ ನಿರ್ಮಾಣದ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಜನಗಳ ಕರ್ಮವನ್ನು ಕಳ್ಕೊಳ್ಳಿ ಅಂತ. ಅದಕ್ಕೊಂದು ಒಳ್ಳೆ ಆರ್ಯೋಕ್ತಿ ಏನಿದೆ ಅಂದ್ರೆ, ಅನ್ಯಕ್ಷೇತ್ರ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರ ಕೃತಂ ಪಾಪೋ ಭವಿಷ್ಯತಿ ಅಂತ. ನಾವು ಅಥವಾ ಜೀವನಕ್ಕೋ ಸಂಸಾರ ನಿರ್ವಹಣೆಗೋ ಏನಕ್ಕೋ ಒಂದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಪಾಪಗಳನ್ನು ನಾವು ಮಾಡಿರ್ತೀವಿ ಎಲ್ಲರೂ ಕೂಡ ಮನುಷ್ಯರು. ಆ ಪಾಪಗಳನ್ನು ಕಳೆದುಕೊಂಡು ನಮ್ಮ ಆತ್ಮೋದ್ಧಾರ, ನಮ್ಮ ಕರ್ಮಗಳನ್ನು ಕಳ್ಕೊಂಡು ಒಂದು ಸದುದ್ದೇಶದಿಂದ ನಮ್ಮ ಫ್ಯಾಮಿಲಿ ಅಂದ್ರೆ ನಮ್ಮ ವಂಶಗಳು, ನಮ್ಮ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಚೆನ್ನಾಗಿರ್ಲಿ ಅನ್ನೋ ಉದ್ದೇಶಕ್ಕೆ ದೇವಸ್ಥಾನಗಳಲ್ಲಿ ಬಂದು ಸೇವೆಗಳನ್ನು ಮಾಡ್ತೀವಿ. ಏನೋ ಹಣ ಉಳಿಸೋದಕ್ಕೋಸ್ಕರ, ಒಂದು ಸಂಸ್ಕಾರವನ್ನು ಬೆಳೆಸೋಕ್ಕೋಸ್ಕರ ಹಳೆ ಕಾಲದವರು ಇದನ್ನೆಲ್ಲ ಮಾಡಿದ್ದಾರೆ. ನಮ್ಮ ಪುರಾತನವಾದ್ದು ಸುಮಾರು 500 ವರ್ಷಗಳಾಗಿದೆ, 500 ವರ್ಷಗಳಾಗಿದೆ ಇದು. ಮತ್ತೆ ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ಇವೆರಡೂ ಒಬ್ಬರೇ ಕಟ್ಟಿರೋದು, ಅರುಣಾಚಲ ಪಂತರು ಅಂತ ಅವರು ಕಟ್ಸಿರೋದು. ಆಗ್ಲಿ ಲೋಕ ಕಲ್ಯಾಣವಾಗ್ಲಿ, ಮಹಾಜನಗಳು ಸುಖವಾಗಿರ್ಲಿ, ಅಷ್ಟೇ ನಮ್ಮ ಅಪೇಕ್ಷೆ. ಅದಾಗಿದೆ.